ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು N M M S exam ಪರೀಕ್ಷೆಗೆ ಸಂಬಂಧಪಟ್ಟಂಥ ಇತಿಹಾಸದ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಈಗಾಗಲೇ ಆ, ಸಾಕಷ್ಟು ಇತಿಹಾಸದ ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡಿದ್ದೀನಿ. ಎಲ್ಲವೂ ಪ್ಲೇಲಿಸ್ಟ್ ಒಳಗಡೆ ನಿಮಗೆ ಸೀರಿಯಲ್ ಆಗಿ ಸಿಗ್ತವೆ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸೋಷಿಯಲ್ ಸೈನ್ಸು ಮತ್ತು ಆ, ಸ್- ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ ಜೊತೆಗೆ ಮೆಂಟಲ್ ಅಬಿಲಿಟಿ ಕ್ವಶನ್ಸ್ಗಳು ಎಲ್ಲವೂ ಏನಾಗ್ತಾವಪ್ಪ ಅಂದ್ರೆ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸೀರಿಯಲ್ ಆಗಿ ಸಿಗ್ತವೆ. ಎಲ್ಲ ವಿಡಿಯೋಗಳು ನೋಡ್ಕೊಡ್ರಿ, ನಿಮ್ಗೆ ಎಕ್ಸಾಮ್ಗಂತೂ ಹೆಲ್ಪ್ ಆಗ್ತವೆ. ಹಾಗಾದ್ರೆ ಬನ್ನಿ, ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಕ್ವಶನ್ಸ್ಗಳನ್ನ ಯಾವೆಲ್ಲ ಕೇಳಿದಾನೆ ಅಂತ ನೋಡಿದಾಗ, ಭಾರತದಲ್ಲಿ ಅಶೋಕನ ಶಾಸನಗಳ ಭಾಷೆ ಮತ್ತು ಬರಹ ಗ್ರೀಕ್ ಮತ್ತು ಅರ- ಅರಾಮಿಕ್, ಪ್ರಾಕೃತಿಕ ಪ್ರಾಕೃತ ಮತ್ತು ಸಂಸ್ಕೃತ, ಪಾಲಿ ಮತ್ತು ಅರಾಮಿಕ್, ಗ್ರೀಕ್ ಮತ್ತು ಪ್ರಾಕೃತ ಅಂತ ಹೇಳಿದೆ. ಹಾಗಾದರೆ ಈ ಅಶೋಕನಿಗೆ ಸಂಬಂಧಿಸಿದ್ದು ಯಾವುದಪ್ಪ ಅಂದ್ರೆ ಈತನ ಬರವಣಿಗೆಗಳು ಮತ್ತು ಭಾಷೆ ಗ್ರೀಕ್ ಮತ್ತು ಅರಾಮಿಕ್ ಒಳಗಡೆ ಕಂಡು ಬರ್ತಿದ್ದಾವೆ. ಹೀಗಾಗಿ ಆಪ್ಷನ್ಸ್ ಒಂದು ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಇದು ಭಾರತದಲ್ಲಿ ಕಂಡುಬರುವ ಗುಹಾಂತರ ವಸತಿ ಸಮುಚ್ಚಯದ ಅತ್ಯಂತ ಹಳೆಯ ಸ್ಥಳವಾಗಿದೆ ಅಂತ ಕ್ವಶನ್ಸ್ ಇದೆ. ಯಾವುದು ಅತ್ಯಂತ ಹಳೆಯ ಸ್ಥಳವಾಗಿದೆ ಅಂತ ನೋಡಿದಾಗ ಭೀಮ್ಬೆಟ್ಕಾ. ಹೀಗಾಗಿ ಆಪ್ಷನ್ಸ್ ಎರಡು ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಭಾರತದ ಯಾವ ಸ್ಥಳಗಳಲ್ಲಿ ಬೇಟೆಯು ಕೌಶಲ್ಯವಿರುವ ವರ್ಣಚಿತ್ರಗಳನ್ನು ಕಾಣಬಹುದಾಗಿದೆ ಅಂತ ಕ್ವಶನ್ಸ್ ಇದೆ. ಎಲ್ಲಿ ನಾವು ಕಾಣಬಹುದಪ್ಪ ಅಂದ್ರೆ ಈ ಥರ ಇದಕ್ಕೆ ರೈಟ್ ಆನ್ಸರ್ ಮಧ್ಯಪ್ರದೇಶ ಮತ್ತು ಉತ್ತರ ಪ್ರದೇಶದ ಗುಹೆಗಳಲ್ಲಿ ನಾವು ಕಾಣ್ಬೋದು. ಹೀಗಾಗಿ ಆಪ್ಷನ್ಸ್ ಡಿ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಕರ್ನೂಲ್ ಗುಹೆಗಳಲ್ಲಿ ಕಂಡುಬರುವ ಬೆಂಕಿಯ ಮೊದಲ ಉಪಯೋಗಗಳು ಸಂಬಂಧಿಸಿರುವುದು ಅಂತ ಕ್ವಶನ್ಸ್ ಇದೆ. ಈ ಬೆಂಕಿಯ ಆ, ಮೊದಲ ಉಪಯೋಗಗಳು ಸಂಬಂಧಿಸಿರುವುದು ಎದರ ಸಲುವಾಗಿ ಅಂತ ನೋಡಿದಾಗ ಬೆಳಕಿನ ಮೂಲವಾಗಿ, ಮಾಂಸವನ್ನು ಬೇಯಿಸಲು, ಕಾಡು ಪ್ರಾಣಿಗಳನ್ನು ಹೆದರಿಸಲು, ಇವೆಲ್ಲವೂ ಸರಿಯಾಗಿದ್ದಾವೆ. ಹೀಗಾಗಿ ಮೇಲ್ಕಾಣಿಸಿದ ಎಲ್ಲವೂ ಸಲುವಾಗಿ. ನೆಕ್ಸ್ಟ್ ಕ್ವಶನ್ಸ್, ಭಾರತದಲ್ಲಿ ಮೊದಲು ಕಂಡು ಬಂದ ಸೂಕ್ಷ್ಮ ಶಿಲಾಯುಗದ ಸ್ಥಳ ಇದಾಗಿದೆ ಅಂತ ಕ್ವಶನ್ಸ್ ಇದೆ. ಯಾವುದು ಮೊಟ್ಟ ಮೊದಲ ಆ, ಸೂಕ್ಷ್ಮ ಶಿಲಾಯುಗದ ಸ್ಥಳ ಅಂತ ನೋಡ್ಕೊತ ಬಂದಾಗ ನಾವು ಇದನ್ನ ಆಪ್ಷನ್ಸ್ ಲಿಂಗ ಲಿಂಗಸುಗೂರು ಅಂತ ಹೇಳಿ ಕರಿತೀವಿ. ಆಪ್ಷನ್ಸ್ ಒಂದು ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಸೂಕ್ಷ್ಮ ಶಿಲಾಯುಗದ ದನಗಾಹಿಗಳು ವಾಸವಾಗಿದ್ದ ಸ್ಥಳ ಯಾವುದು ಅಂತ ಕ್ವಶನ್ಸ್ ಇದೆ. ಯಾವುದಪ್ಪ ಅಂದ್ರೆ ಪಿಕ್ಲಿಹಾಳ ಅಂತ ಹೇಳಿ ಕರಿತೀವಿ. ಆಪ್ಷನ್ಸ್ ಬಿ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಪ್ರಮುಖ ಹವಾಮಾನ ಬದಲಾವಣೆಯು ಯುಗದಲ್ಲಿ ಜರುಗಿತು ಅಂತ ಕ್ವಶನ್ಸ್ ಇದೆ. ಯಾವ ಯುಗದಲ್ಲಿ ಇದು ಜರುಗಿತು ಅಂತೇಳಿ ಕ್ವಶನ್ಸ್ ಇದೆ ಇಲ್ಲಿ. ಹಾಗಾದ್ರೆ ಇದಕ್ಕೆ ರೈಟ್ ಆನ್ಸರ್ ಯಾವುದು ಅಂತ ನೋಡ್ಕೊತ ಬಂದಾಗ ಮಿಸೋಲಿಥಿಕ್ ಯುಗ ಅಂತ ಹೇಳಿ ಕರಿತೀವಿ. ಆಪ್ಷನ್ಸ್ ಬಿ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ನಮ್ಮ ಪೂರ್ವಜರು ಪಳಗಿಸಿದ ಮೊಟ್ಟ ಮೊದಲ ಪ್ರಾಣಿ ಯಾವುದು ಅಂತ ಕ್ವಶನ್ಸ್ ಇದೆ. ಯಾವ ಪ್ರಾಣಿಯನ್ನ ಇವರು ಮೊಟ್ಟ ಮೊದಲು ಪಳಗಿಸಿದ್ರಪ್ಪ ಅಂದ್ರೆ ನಾಯಿ. ಹೀಗಾಗಿ ಆಪ್ಷನ್ಸ್ ಎ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ತಾಮ್ರ ಮತ್ತು ಕಲ್ಲಿನ ಸೂಕ್ಷ್ಮ ಆಯುಧಗಳು ಏಕಕಾಲದಲ್ಲಿ ಬಳಸಿದ ಯುಗ ಯಾವುದು ಅಂತ ಕ್ವಶನ್ಸ್ ಇದೆ. ಯಾವ ಯುಗದಲ್ಲಿ ಇದನ್ನ ಬಳಸಿದ್ರು ಅಂತ ಹೇಳಿ ನೋಡ್ಕೊತ ಬಂದಾಗ ಆಪ್ಷನ್ಸ್ ಡಿ ಮೈಕ್ರೋಲಿಥಿಕ್ ಅಂತೇಳಿ ಕರಿತೀವಿ. ಈ ಯುಗದಲ್ಲಿ ಇದನ್ನ ಬಳಸಿದರು. ನೆಕ್ಸ್ಟ್ ಕ್ವಶನ್ಸ್, ಕನ್ನಡ ಭಾಷೆಯು ಈ ಭಾಷಾ ಕುಟುಂಬಕ್ಕೆ ಸೇರಿದೆ ಅಂತ ಕ್ವಶನ್ಸ್ ಇದೆ. ಯಾವ ಭಾಷಾ ಕುಟುಂಬಕ್ಕೆ ಸೇರಿದೆಪ್ಪ ಅಂದರೆ ಇದು ದ್ರಾವಿಡಿಯನ್ ಭಾಷೆಗಳಿಗೆ ಸೇಮ್ ಸೇರಿದಂಥ ಒಂದು ಭಾಷೆ. ನೆಕ್ಸ್ಟ್ ಕ್ವಶನ್ಸ್, ಇತಿಹಾಸ ಪೂರ್ವ ಯುಗದ ಜೀವನವನ್ನು ಅಧ್ಯಯನ ಮಾಡಿದ ವಿದ್ವಾಂಸರನ್ನ ಹೀಗೆ ಕರೆಯಲಾಗುತ್ತದೆ ಅಂತ ಕ್ವಶನ್ಸ್ ಇದೆ. ಇವರನ್ನ ಪುರಾತತ್ವ ಶಾಸ್ತ್ರಜ್ಞ ಅಂತೇಳಿ ಕರೀತಾರೆ. ಹೀಗಾಗಿ ಆಪ್ಷನ್ಸ್ ಎ ರೈಟ್ ಆನ್ಸರ್ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆ ಅಂತ ನೋಡ್ರಿ. ಇಲ್ಲಿ ಹೊಂದಿಸಿ ಬರೆಗಳಿದಾವೆ, ಸರಿಯಾದ ಉತ್ತರದ ಜೋಡಿಯನ್ನ ಗುರುತಿಸಿ ಬರೆಯಿರಿ ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ಇಲ್ಲಿ ವಿಟಾಸ್ತ, ಅಸಿಕ್ನಿ, ಪರುಷ್ಣಿ, ವಿಪಾಶ, ಶತುದ್ರಿ ಇವು ಎಲ್ಲ ನದಿಗಳ ಹೆಸ್ ಹೆಸರುಗಳು. ಇವೆಲ್ಲ ಹಿಂದಿನ ಕಾಲದಲ್ಲಿ ಏನು ಕರಿತಿದ್ರು? ಜೀಲಂ, ಚೀನಾಬ್, ರಾವಿ, ನೆಕ್ಸ್ಟ್ ಬಿಯಾಸ್, ಸಟ್ಲೇಜ್ ಅಂತೇಳಿ ಸಿಂಧು ನದಿ ಉಪನದಿಗಳು ಇವೆಲ್ಲ ಅವರ ಮೂಲ ಹೆಸರುಗಳಂತೇಳಿ ಕೇಳಿದಾನೆ. ಹೀಗಾಗಿ ರೈಟ್ ಆನ್ಸರ್ ಯಾವುದಪ್ಪ ಅಂದ್ರೆ ಇಲ್ಲೆಲ್ಲ ವಿತಾಸ್ತ ಜೀಲಂಗೆ ಕರಿತೀವಿ, ಅಸಿಕ್ನಿ ಚೀನಾಬ, ಪರುಷ್ಣಿ ರಾವಿ, ವಿಪಾಶ ಬಿಯಾಸ, ನೆಕ್ಸ್ಟ್ ಶತುದ್ರಿ ಸಟ್ಲೇಜ. ಇವು ಕರೆಕ್ಟ್ ಆಗಿರುವುದರಿಂದ ಆಪ್ಷನ್ಸ್ ಎ ರೈಟ್ ಆನ್ಸರ್ ಆಗ್ತದೆ. One two three four five. Next next questions, ಈ ನದಿಯನ್ನು ಚೀನಾದ ದುಃಖದ ನದಿ ಎಂದು ಪರಿಗಣಿಸಲಾಗಿದೆ ಅಂತ ಕ್ವಶನ್ಸ್ ಇದೆ. ಯಾವುದನ್ನ ಚೀನಾದ ದುಃಖದ ನದಿ ಅಂತೇಳಿ ಪರಿಗಣಿಸಲಾಗಿದೆಯಪ್ಪ ಅಂತೇಳಿ ಕ್ವಶನ್ಸ್ನ ಕೇಳ್ದಾನೆ ಇಲ್ಲಿ. ಇದಕ್ಕೆ ರೈಟ್ ಆನ್ಸರ್ ಯಾವುದಪ್ಪ ಅಂದ್ರೆ ಹ್ಯಾಂಗೋ ನದಿ ಅಂತೇಳಿ ಕರಿತೀವಿ. ಹೀಗಾಗಿ ಆಪ್ಷನ್ಸ್ ಡಿ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಈ ಕೆಳಗಿನವುಗಳಲ್ಲಿ ಆರು ದರ್ಶನಗಳು ಯಾವುವು ಅಂತ ಕ್ವಶನ್ಸ್ ಇದೆ. ಹ್ಮ್ ಆರು ದರ್ಶನಗಳು ಯಾವಪ್ಪ ಅಂದ್ರೆ ಇದ್ರ ಒಳಗಡೆ ನ್ಯಾಯ, ವೈಶೇಷಿಕ, ಸಾಂಖ್ಯ, ಯೋಗ, ಪೂರ್ವ ಮೀಮಾಂಸ ಮತ್ತು ಉತ್ತರ ಉತ್ತರ ಮೀಮಾಂಸ ಅಂತ ಹೇಳಿ ಕರಿತೀವಿ. ಆಪ್ಷನ್ಸ್ ಬಿ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಪಾರ್ಶ್ವನಾಥರು ಬೋಧಿಸಿದ ನಾಲ್ಕು ತತ್ವಗಳಲ್ಲಿ ಆಸ್ತೇಯ ಎಂದರೆ ಏನು ಅಂತ ಕ್ವಶನ್ಸ್ ಇದೆ. ಆಸ್ತೆ ಎಂದರೆ ಏನು? ಇಲ್ಲಿ ಕದಿಯಬಾರದು ಅಂತ ಕರಿತೀವಿ. ಹೀಗಾಗಿ ಯಾವ ಕಳ್ಳತನ ಮಾಡಬಾರದು ಅಂತ ಕೂಡ ನಾವು ಇದನ್ನ ಕರಿತೀವಿ. ಹೀಗಾಗಿ ಆಪ್ಷನ್ ಸಿ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಮಹಾವೀರನ ಪ್ರಕಾರ ತ್ರಿರತ್ನಗಳು ಯಾವುವು ಅಂತ ಕ್ವಶನ್ಸ್ ಇದೆ. ಮಹಾವೀರನ ಪ್ರಕಾರ ತ್ರಿರತ್ನಗಳು ಯಾವುವು ಅಂತ ನೋಡ್ಕೊತ ಬಂದಾಗ ಒಂದು ಸಮ್ಯಕ ಜ್ಞಾನ, ಸಮ್ಯಕ ದರ್ಶನ, ಸಮ್ಯಕ ಚಾರಿತ್ರ್ಯ ಅಂತ ಕರಿತೀವಿ. ಹೀಗಾಗಿ ಆಪ್ಷನ್ಸ್ ಸಿ ರೈಟ್ ಆನ್ಸರ್ ಆಗ್ತದೆ.
ನೆಕ್ಸ್ಟ್ ಕ್ವಶನ್ಸ್, ಕುಶಾನರ ಆಡಳಿತದ ಅವಧಿಯಲ್ಲಿ ಈ ಪಂಥವು ಅವರ ಆಶ್ರಯದಲ್ಲಿ ಹೆಚ್ಚಿನ ಪ್ರೋತ್ಸಾಹವನ್ನು ಪಡೆಯಿತು ಅಂತ ಕ್ವಶನ್ಸ್ ಇದೆ. ಕುಶಾನರ ಆಡಳಿತದ ಅವಧಿಯಲ್ಲಿ. ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತ ನೋಡ್ಕೊತ ಬಂದಾಗ ಮಹಾಯಾನ ಪಂಥ ಅಂತೇಳಿ ಕರಿತೀವಿ. ಆಪ್ಷನ್ಸ್ ಬಿ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಈ ಕಡೆ ಹೊಂದಿಸಿ ಬರೀಬೇಕು. ಧನ್ವಂತರಿ, ಚರಕ, ಸುಶ್ರುತ, ಆರ್ಯಭಟ್ಟ, ವರಾಹ ಮಿಹಿರ ಇವರು ಯಾರ್ಯಾರು ಏನೇನು ಅಂತೇಳಿ ನಾವಿಲ್ಲಿ ಹೊಂದಿಸಿ ಬರೆದಾಗ ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತ ನೋಡ್ಕೊತ ಬಂದಾಗ ನೋಡ್ರಿ, ಧನ್ವಂತರಿಯನ್ನ ನಾವು ಏನಂತ ಕರಿತೀವಪ್ಪ ಅಂದ್ರೆ ಭಾರತೀಯ ವೈದ್ಯಶಾಸ್ತ್ರದ ಪಿತಾಮಹ ಅಂತ ಕರಿತೀವಿ. ಎ ಏನಿರ್ಬೇಕಪ್ಪ ಅಂದ್ರೆ ಪಾಯು ಇರಬೇಕು. ಎ ಪಾಯು ಇರುವಂಥ ಆಪ್ಷನ್ಸ್ ಎಲ್ಲೈತೆ ನೋಡ್ರಿ. ಎ ಪಾಯು ಇರುವಂಥ ಆಪ್ಷನ್ಸು ಸಿದಾಗೈತಿ, ಇರ್ಲಿಕ್ಕಂದ್ರೆ ಡಿದಾಗೈತಿ. ಇನ್ನು ನೆಕ್ಸ್ಟ್ ಚರಕ. ಚರಕನನ್ನ ನಾವು ಏನೆಂದು ಕರೆಯುತ್ತೇವೆ ಅಂತೇಳಿ ಕ್ವಶನ್ಸ್ ಇದೆ. ಚರಕನನ್ನ ನಾವು ಏನೆಂದು ಕರಿತೀವಪ್ಪ ಅಂದ್ರೆ ವೈದ್ಯಕೀಯ ವಿಜ್ಞಾನಿ. ಇನ್ನು ಸುಶ್ರುತ ಈತ ಶಸ್ತ್ರಚಿಕಿತ್ಸೆ ಮಾಡ್ದವ, ಹ್ಮ್ ಪ್ಲಾಸ್ಟಿಕ್ ಸರ್ಜರಿ ಅಂತ ಕರಿತೀವಿ. ಆರ್ಯಭಟ್ಟ ಖಗೋಳಶಾಸ್ತ್ರಜ್ಞ, ಹೌದಾ? ಸಾರಿ, ವರಾಹಮಿಹಿರ ಖಗೋಳಶಾಸ್ತ್ರಜ್ಞ, ಆರ್ಯಭಟ್ಟನ ಗಣಿತ ತಜ್ಞ ಅಂತ ಕೂಡ ನಾವು ಹೊಂದಿಸಬಹುದು. ಹೀಗಾಗಿ ಆಪ್ಷನ್ಸ್ ಇದಕ್ಕೆ ಯಾವ್ದು ರೈಟ್ ಆನ್ಸರ್ ಆಗ್ತದಪ್ಪ ಅಂದ್ರೆ ಸಿ ರೈಟ್ ಆನ್ಸರ್ ಆಗ್ತತೆ ನೋಡ್ರಿ. ಹೌದಾ? ಸಿ ರೈಟ್ ಆನ್ಸರ್ ಆಗ್ತದೆ. ಆರ್ಯಭಟ್ಟನ್ನ ಇಲ್ಲಿ ಇ ಈ ನನ್ನ ವರಾಹಮಿಹಿರ ಖಗೋಳಶಾಸ್ತ್ರಜ್ಞ ಕರೆಕ್ಟ್ ಇದೆ. ಓಕೆ, ಇ ಕರೆಕ್ಟ್ ಇದೆ, ಸಿ ಕರೆಕ್ಟ್ ಇದೆ ಅಲ್ಲಿ. ಓಕೆ, ಇವು ಇತಿಹಾಸಕ್ಕೆ ಸಂಬಂಧಿಸಿದಂಥ ಪ್ರಶ್ನೆಗಳು. ಇನ್ನು ಸ್ವಲ್ಪ ಮುಂದುವರಿಸ್ಕೊಂಡು ಭೂಗೋಳಶಾಸ್ತ್ರದ ಅಂದರೆ ಇತಿಹಾಸದ ಒಳಗಡೆನೆ ಆ, ಒಂದು ಐವತ್ತು ಕ್ವಶನ್ಸ್ಗಳನ್ನು ಅವು ಕೇಳಿದರೆ, ಇನ್ನು ಭೂಗೋಳಶಾಸ್ತ್ರದ ಪ್ರಶ್ನೆಗಳನ್ನು ಕೂಡ ಕೇಳ್ತಿರ್ತಾನೆ. ಈ ವಿಡಿಯೋಗಳನ್ನು ಒಂದು ಸಪ್ರೇಟ್ ವಿಡಿಯೋದಲ್ಲೇ ಹಾಕ್ತೀನಿ. ಯಾಕಪ್ಪ ಅಂದ್ರೆ ಭೂಗೋಳಶಾಸ್ತ್ರದ ಸಪ್ರೇಟಾಗಿ ನಿಮಗೆ ಕ್ವಶನ್ಸ್ಗಳು ಸಿಗಲಿ ಅಂತೇಳಿ. ಓಕೆ, ಈಗಾಗಲೇ ಇತಿಹಾಸದ ಕ್ವಶನ್ಸ್ಗಳನ್ನು ಈ ಥರ ಹಿಂದೆ ಸಾಕಷ್ಟು ಹೇಳಿದ್ದೀನಿ, ಅವೆಲ್ಲ ಹೋಗಿ ನೋಡ್ಕೊಡ್ರಿ. ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಎಲ್ಲ ಪ್ರಶ್ನೆಗಳು ನಿಮ್ಗೆ ಸರಿಯಾಗಿ ಸಿಗ್ತಾವೆ. ಧನ್ಯವಾದಗಳು.